ನಮಸ್ಕಾರ. ಹೃದಯ ಶಿವ ಅವರ ಕವನ ಸಂಕಲನ ಜರಿಲಂಗದ ಹುಡುಗಿ, ಇದರಿಂದ ಮತ್ತೆ ಬಂದಿದೆ ಜಾತ್ರೆ ಕವನ ಓದುವೆ. ಕಿಕ್ಕಿರಿದ ಜಾತ್ರೆಯಲ್ಲಿ ಕತ್ತೆತ್ತಿ ಹುಡುಕುವೆನು, ದಕ್ಕಿ ಬಿಡು ಈ ಹಸಿದ ಕಣ್ಣುಗಳಿಗೆ. ಪಡಸಾಲೆಯಂಚಿನಲಿ ಹಿಡಿದು ನಿಲ್ಲುತ್ತ ದವನ, ತಪ್ಪಿ ನೀ ನೋಡಿಬಿಡು ಅರ್ಧಗಳಿಗೆ. ರಥಬೀದಿಯುದ್ದಕ್ಕೂ ಬಳುಕಿ ಬರುತ್ತಿರೆ ತೇರು, ಜಾರುವುದು ಈ ಜೀವ ನೆನಪ ಸುಳಿಗೆ. ಜರಿಲಂಗದ ನಿನ್ನ ತಾರುಣ್ಯದ ಸೊಬಗ, ನೆನವ ಮೈಯಲಿ ಮಿಂಚು ಕ್ಷಣದ ಖುಷಿಗೆ. ಒಲಿದ ಹಕ್ಕಿಯ ಮೌನ, ಬರೆದು ನೀಡದ ಓಲೆ, ಒಲವಿನಚ್ಚರಿ ಗೆಳತಿ ಚರಿತೆಯಲ್ಲಿ. ಮತ್ತೆ ಬಂದಿದೆ ಜಾತ್ರೆ, ಮತ್ತೆ ಬಂದಿದೆ ಜಾತ್ರೆ, ಮತ್ತದೇ ಮುಹೂರ್ತದಲ್ಲಿ. ಎರಡು ಮಾತಾಡಿಬಿಡು ಸಾವು ಬರಲಿ. ಧನ್ಯವಾದಗಳು.